ಕೊಂಡಜ್ಜಿ ಬಸಪ್ಪ ಸಭಾಭವನದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರ ಸಂಘ ರಿಜಿಸ್ಟರ್ ರಾಜ್ಯ ಘಟಕ ವತಿಯಿಂದ ರಾಜ್ಯ ಮಟ್ಟದ ವಿಚಾರ ಸಂಕಿರಣ, ಭಾರತದ ಅಭಿವೃದ್ಧಿ ಪಥದಲ್ಲಿ ಸರ್ಕಾರಿ ಮಹಿಳಾ ನೌಕರರ ಕೊಡುಗೆಗಳು ಶೈಕ್ಷಣಿಕ ಕಿರುಚಿತ್ರ ಬಿಡುಗಡೆ ಮತ್ತು ಪುಸ್ತಕಗಳ ಬಿಡುಗಡೆ, ಸಂಘದ ಜಿಲ್ಲಾ ಪದಾಧಿಕಾರಿಗಳಿಗೆ ನೇಮಕಾತಿ ಪತ್ರ ವಿತರಣೆ, ಸಾಹಿತ್ಯ ವೇದಿಕೆ ಲೋಗೋ ಬಿಡುಗಡೆ, ನುಡಿಮುತ್ತು ಸಿನಿಮಾದ ಪೋಸ್ಟರ್ ಬಿಡುಗಡೆ, ಸಾಧಕ ನೌಕರರಿಗೆ ಸನ್ಮಾನ, ಸಾಧನೆ ಮಾಡಿದ ಶಾಲೆಗಳಿಗೆ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಜಿ ರಾಜ್ಯಪಾಲರಾದ ಮಾರ್ಗರೇಟ್ ಆಳ್ವ ಅವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು, ವಿಧಾನ ಪರಿಷತ್ ಸದಸ್ಯರಾದ ಬಿ.ಕೆ. ಹರಿಪ್ರಸಾದ್, ಮಾಜಿ ಸಚಿವೆ ಶ್ರೀಮತಿ ರಾಣಿ ಸತೀಶ್, ಸಾಹಿತಿ ಪ್ರೊಫೆಸರ್ ರಾಧಾಕೃಷ್ಣ, ಮಂಡ್ಯ ಅಪರ ಜಿಲ್ಲಾಧಿಕಾರಿ ಡಾ.ಎಚ್.ಎಲ್. ನಾಗರಾಜ್, ನಿವೃತ್ತ ಐಎಎಸ್ ಅಧಿಕಾರಿ ಶ್ರೀಮತಿ ಮಮತಾ, ಸಾವಿತ್ರಿಬಾಯಿ ಪುಲೆ ಶಿಕ್ಷಕರ ಸಂಘದ ರಾಷ್ಟ್ರಾಧ್ಯಕ್ಷೆ ಡಾ ಲತಾ ಮುಳ್ಳೂರ, ಇತಿಹಾಸ ಪ್ರಾಧ್ಯಾಪಕರಾದ ಪ್ರೊಫೆಸರ್ ಅನುರಾಧ, ಕೊಪ್ಪಳ ಜಿಲ್ಲಾ ಸಿಇಒ ಮಲ್ಲಿಕಾರ್ಜುನ್, ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳೆಯರ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ರಮಾ ಆರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಶ್ರೀಮತಿ ಸಿ.ವಿ. ಶೈಲಜಾ ಅವರು ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆಕ್ಸಿಡೆಂಟ್ ಆಗಿದೆ. ಹೌದು, ಅತ್ಯಂತ ಭಯಾನಕ. ಅದೇ ರೀತಿ ದಿವಸ ಆಗ್ತಾ ಇದೆ. ಅದು ಒಂದೇ ಇನ್ಸಿಡೆಂಟ್ ಅಲ್ಲ, ದಿವಸ ಆಗ್ತಾ ಇರ್ತದೆ. ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ಟ್ರಿಗರ್ ಆಯಿತು, ಅದರಿಂದ ದೊಡ್ಡ ಸ್ಫೋಟ ಆಯಿತು. ಅದು ಬಂದ್ರೆ ಅದರ ಅರ್ಥ ಬರೀ ಕಲ್ಕತ್ತಾ ಮಾತ್ರ ಆಗಿದೆ ಅಂತ ನಾವು ತಿಳ್ಕೋಬಾರ್ದು. ಈ ತರ ಕಿರುಕುಳ ತೊಂದರೆಗಳು ಆಗ್ತಾನೆ ಇರ್ತವೆ. ಕೆಲವು ಸಂದರ್ಭಗಳಲ್ಲಿ ಯಾವುದೋ ಒಂದು ವಿಚಾರಕ್ಕೆ ದೊಡ್ಡ ಅದು ಒಂದು ಸುದ್ದಿ ಆಗ್ತದೆ, ಜನರ ಒಂದು ಗಮನ ಸೆಳೆಯತಕ್ಕಂಥ ರೀತಿಯಲ್ಲಿ ಆಗ್ತಕ್ಕಂಥದ್ದು ಆಗ್ತದೆ. ಆದರೆ ಇದು ದಿನನಿತ್ಯ ಆಗ್ತಾ ಇರ್ತಕ್ಕಂಥದ್ದು ಅನೇಕ ಕಡೆ. ಇದನ್ನ ನಾವು ತಡೆ ಹಿಡಿಯತಕ್ಕಂಥದ್ದನ್ನು ಮಾಡುವುದು ಒಂದು ಕಡೆ, ಮತ್ತು ಮಹಿಳೆಯರಿಗೆ ಈಗಾಗಲೇ ಅವ್ರು ಹೇಳಿದಾಗೆ ಅವರ ಒಂದು ಕೊಡುಗೆ ಕೊಡೋದಕ್ಕೆ ನಮ್ಮ ಕಡೆಯಿಂದ ಏನೇನು ಸಹಕಾರ ಕೊಡಬೇಕಾಗ್ತದೆ ಅದನ್ನು ಮಾಡೋದಕ್ಕೆ ನಮ್ಮ ಕಾನೂನುಗಳು, ನಮ್ಮ ನೀತಿಗಳು, ನಮ್ಮ ಕಚೇರಿಯಲ್ಲಿರುವಂಥ ವಾತಾವರಣ ಅದನ್ನು ನಾವು ಸರಿಯಾದ ರೀತಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅದು ಮಹಿಳೆಯರಿಗಿಂತ ಹೆಚ್ಚಾಗಿ ನಮ್ಮ ಪುರುಷರ ಜವಾಬ್ದಾರಿ ಅಂತ ನಾನು ಹೇಳಕ್ ಬಯಸ್ತೇನೆ. ಇದು ನಮ್ಮ ಜವಾಬ್ದಾರಿ. ನಾವು ಕೇವಲ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಟ್ಟು ನಾವು ನಮ್ಮ ಮಹಿಳೆಯರಿಗೆ ಗೌರವಿಸಿದ್ವಿ ಅಂತ ಹೇಳಿದ್ರೆ ಅದು ಏನ್ ಮೀನಿಂಗ್ ಏನದ್ರಲ್ಲಿ? ಜೈ ಭುವನೇಶ್ವರಿ ಅಂತ ಹೇಳ್ಬಿಡ್ತೀವಿ, ಭಾರತ್ ಮಾತಾ ಕಿ ಜೈ ಅಂತ ಹೇಳ್ಬಿಡ್ತೀವಿ, ತಾಯಿಯ ಸ್ವರೂಪ ಅಂತ ಎಲ್ಲ ಹೇಳ್ತೀವಿ. ಆದ್ರೆ ಹೇಳೋದೇ ಒಂದು, ಮಾಡೋದೇ ಇನ್ನೊಂದು. ಅದಾಗಬಾರ್ದು. ನಾವು ಏನು ಹೇಳ್ತೀವಿ ಆ ಒಂದು ಭಾವನೆಗೆ ಸಮತೋಲನ ಇರಬೇಕು, ಆ ಹೊಂದಾಣಿಕೆ ಇರಬೇಕು, ಆ ಕನೆಕ್ಷನ್ ಇರಬೇಕು. ಅದು ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಪುರುಷರು ಅಕ್ಸೆಪ್ಟ್ ಮಾಡ್ಕೋಬೇಕು, ಮಹಿಳೆಯರು ನಮಗಿಂತ ಏನು ಕಮ್ಮಿ ಇಲ್ಲ, ನಮಗಿಂತ ಒಂದು ಹೆಜ್ಜೆ ಮುಂದೆನೇ ಇದ್ದಾರೆ ಹೊರತು ನಮಗಿಂತ ಏನು ಕಮ್ಮಿ ಇಲ್ಲ ಅಂತ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು ಮೆಂಟಲಿ.